ಅಣ್ಣ, ಅವ್ರು ಸಮುದ್ರಣ್ಣ ಎಳ್ಕೊಂಬಂದವ್ರಣ್ಣ.
ಎಳ್ಕೊಂಡ್ ಬರೋ ಕಾರಣ ಏನಂತ ಹೇಳಿದಿರಲ್ವೇಂದ್ರ? ಮುಂದೆ ಕರ್ಕೊಂಡ್ ಬಾರೋ.
ಅಣ್ಣ, ನೀವೇ ಹಿಂದೆ ತಿರುಬೋದಲ್ವಾ ಅಣ್ಣ?
ಮುಖಕ್ಕೆ ಯಾಕ್ರೋ ಮಾಸ್ಕ್ ಹಾಕೊಂಡ್ ಕರ್ಕೊ ಬಂದಿದ್ದೀರಾ?
ನಮ್ ಸೀಕ್ರೆಟ್ ಪ್ಲೇಸು ಗೊತ್ತಾಗ್ಬಾರ್ದು ಅಂತ ಅಣ್ಣ.
ಅಣ್ಣ, ಈ ಜಾಗ ಗೊತ್ತು ಅಣ್ಣ, ಟೌನ್ ಆಚೆ ಇರೋ ದೊಡ್ಡ ಮೋರಿ ಹತ್ರ ಇದೆ ಅಲ್ವಾ?
ನಾಯಿ ಮುಕ್ಕಣಣ್ಣ ಒಂದು.
ತೆಗೀರೋ ಮಾಸ್ಕ್ನ.
ಮಗ, ಪ್ರೀತಿ ಅಂದ್ರೆ ಏನ್ ಗೊತ್ತೇನೋ?
ಏನೋ? ಅಯ್ಯೋ, ಮತ್ತೆ ಸ್ಟಾರ್ಟ್ ಮಾಡ್ದ ಗುರು. ಮಗ ಒಬ್ಬರ್ಲ.
ಏನಾದ್ರೂ ತಿನ್ಕೊಂಡೋಗೋ.
ಬಂಟಿ ಬಾರ ಇಲ್ಲಿ.
ಅಣ್ಣ, ಏನ್ ಕೊಡೋಣ?
ಕೈ ತೊಳ್ಕೊಂಡು ಒಂದ್ ಪಪ್ಸು, ಒಂದ್ ಚಿಪ್ಸು, ಒಂದ್ ಕೂಲ್ ಡ್ರಿಂಕ್ಸು ರಪ್ ಅಂತ ಬರ್ಬೇಕಿಲ್ಲಿ ಅಣ್ಣನ ಹೆಸ್ರಲ್ಲಿ.
ಆಯ್ತಣ್ಣ.
ಬಂಟಿ ಬನ್ನಿದ್ದಂಗ ಅವನಲ್ವ ಮನು?
ಐಸ ಮಜ್ನು ನೋಡ್ ಮಚ್ಚ, ಇಲ್ಲೇ ಅವನೇ ಬಡ್ಡಿ ಮಗ, ಇಲ್ಲೇ ಬಂದವನೇ ತಿನ್ನಕ್ಕೆ. ಮಜ್ನು ಏನೇ ಇವತ್ತು ಸ್ನಾನ ಮಾಡ್ಕೊ ಬಂದಿದ್ಯಾ?
I I ಎತ್ತ ಕೈಯ, ಐ ಎತ್ತ ಎತ್ತ ಕೈಯ, I I I ಕೈ ತೊಳೆದಿದ್ದಿಲ್ಲ ನೀನು?
ನನ್ ಚಿನ್ನ, ನನ್ ಬಂಗಾರ, ನನ್ ಮುದ್ದು, ಅಯ್ಯೋ ರತ್ನ.
ಲೋ, ಏನಾಯ್ತು? ಮನೆ ಹತ್ರನೂ ಹೋಗಿದ್ದೆ, ಎರಡು ದಿವಸದಿಂದ ಫೋನು ಪಿಕ್ ಮಾಡ್ತಾಯಿಲ್ಲ, ಸರಿಯಾಗಿ ಅಡ್ಡದ ಕಡೆನೂ ಕಾಣಿಸ್ಕೊಂತಲ್ಲ, ಏನಾಗಿದೆಯೋ?
ಪ್ರೀತಿ ಅಂದ್ರೆ ಏನ್ ಗೊತ್ತಾ ಮಗ?
ಅಯ್ಯೋ ಕೇಸು ಗುರು.
ಅಯ್ಯೋ ಮತ್ತೆ ಶುರು ಮಾಡ್ದ. ಐ ಎತ್ತಾಕಯ್ಯ ಬಂಟಿ, ಪಾರ್ಸಲ್ ಅಂತ ಹೇಳ್ನಿಲ್ವೇನೋ?
ಇನ್ನೊಂದು ತಗೊಳ್ಳಿವೆ ಬಿಡು.
ಮನೆಗೆ ಅಕ್ಕನ ಮಕ್ಳು ಬಂದವ್ರು ಸುಮ್ನಿರೋ. ಬಂಟಿ, ಒಂದೊಂದು ರೂಪಾಯಿ ಲಾಲಿಪಾಪ್ ತಗೋಬಾರೋ.
ಪಾರ್ಸಲ್ಗ ಅಣ್ಣ?
ಇವನಿಗೊಂದು ನನಗೊಂದು ಚೀಪಕ್ಕೆ.
ಅಣ್ಣ, ನಿಮ್ಗೊಂದು ಎಗ್ ಪಫ್ಸ್ ಕೊಡ್ಲಾ ಅಣ್ಣ?
ನನ್ನ ಹತ್ರ ಚೇಂಜ್ ಇಲ್ಲ.
ಚಿಲ್ರೆ ನನ್ನ ಮಗ ಬಂದಾಗ್ಲೆಲ್ಲ ಇದನ್ನೇ ಹೇಳ್ತಾನೆ.
ಜೀವನದಲ್ಲಿ ಲವ್ ಹುಡುಗಿ ಯಾವ್ದು ಇಂಪಾರ್ಟೆಂಟ್ ಅಲ್ಲ. ಜೀವನದಲ್ಲಿ ದುಡ್ಡು ಮಾಡ್ಬೇಕು, ಆ ದುಡ್ಡನ್ನ ಉಳಿಸ್ಬೇಕು. ಆ ದುಡ್ಡನ್ನ ಉಳ್ಸೋದ್ ಹೆಂಗೆ ಅಂದ್ರೆ, ನಾವು ಒಂದ್ ಜೊತೆ ಚಪ್ಪಲಿ ತಗೊಂಡು ಅದು ಹೊರದೋದ್ಮೇಲೆ ಅದನ್ನ ಬಿಸಾಕಿ ಹೊಸ ತಗೊಳ್ಳೋದಲ್ಲ, ಅದೇ ಸ್ಲಿಪ್ಪರ್ ಐದು ರೂಪಾಯಿ ಕೊಟ್ಟು ಹೊಲಿಗೆ ಹಾಕ್ಸಿ ಮತ್ತೆ ಅದು ಮೂರ್ ತಿಂಗಳು ನಾಲ್ಕು ತಿಂಗಳು ಬರೋ ತರ ಯೂಸ್ ಮಾಡ್ತೀವಲ್ಲ, ಅದು ದುಡ್ಡು ಉಳ್ಸೋ ಲಕ್ಷಣ ಅಂದ್ರೆ.
ಲೋ ಮನು, ದುಡ್ಡು ಉಳ್ಸೋದು ಆಗಲ್ಲ, ನಾನು ಹೇಳ್ತೀನಿ ಕೇಳೋ. ನಮ್ಮ ಹತ್ರ ಚಪ್ಪಲಿ ಇಲ್ಲ ಅಂದಾಗ ಫ್ರೆಂಡ್ ಹತ್ರ ಹೋಗಿ ಮನೆ ಪ್ರಾಬ್ಲಮ್ ಇದೆ ಇನ್ನೂರು ರೂಪಾಯಿ ದುಡ್ಡು ಕೊಡು ಅಂತ ಹೇಳಿ ಈಸ್ಕೊಂಡು ಆ ದುಡ್ಡಲ್ಲಿ ಹೊಸ ಚಪ್ಪಲಿ ತಕೊಂಡು ಫ್ರೆಂಡ್ ನಂಬರ್ನ ಬ್ಲ್ಯಾಕ್ ಲಿಸ್ಟಿಗೆ ಹಾಕ್ಬೇಕು. ಅದು ಅದು ದುಡ್ಡು ಉಳಿಸೋ ಲಕ್ಷಣ ಅಂದರೆ.
ಏಯ್ ಸುಮ್ ಕೂತ್ಕೊಳ್ಳ ನೀನು.
ಯಾಕೋ ಮಗ ಹಿಂಗ್ ರೊಚ್ಚಿಗೆದ್ದೆ?
ಲವ್, ಇವ್ನ್ ಬ್ಲಾಕ್ ಮಾಡ್ರೋ ನಂಬರ್ ನಂದೇ ಕಣೋ.
ಸಮಾಧಾನ ಮಾಡ್ಕೊಳ್ಳೋ, ಸಮಾಧಾನ. ಮನು, ಏನಾಯ್ತು ಹೇಳು.
ಪ್ರೀತಿ ಅಂದ್ರೆ ಏನ್ ಗೊತ್ತಾ ಮಗ ನಿಂಗೆ?
ಅಯ್ಯೋ ಮತ್ತೆ ಸ್ಟಾರ್ಟ್ ಮಾಡ್ದ ಗುರು.
ಅವಳು ಯಾವಾಗ್ಲೂ ಹೇಳ್ತಾ ಇದ್ಲು, ಮನು ನೀ ನನ್ನ ಸಮುದ್ರ ಕಣೋ ಅಂತ. ಐಫೋನ್ ಕೊಡ್ಸಿದ್ಮೇಲೆ ಯಾಕೋ ಪುಟ್ಟಿ ಫೋನೇ ಎತ್ತುತ್ತಾ ಇಲ್ವಲ್ಲ? ಪುಟಿ ಯಾಕೆ ಲೇಟು?
ನಾನೇ ಲೇಟಾಗಿ ಬಂದಿದ್ದೀನಿ, ನೀನೇ ಬೇಗ ಬಂದಿದ್ಯಾ ಅಷ್ಟೇ.
ಸರಿ ಬಾ ಪುಟಿ ಹೋಗೋಣ.
ಬ್ರೇಕಪ್ ಅಷ್ಟೇ ಇವಾಗ.
ಬ್ರೇಕಪ್ಪ ಯಾಕೆ?
ಬ್ರೇಕಪ್ ಅಂದ್ರೆ ಬ್ರೇಕಪ್.
ಸರಿ ಪುಟಿ ಬ್ರೇಕಪ್ ಮಾಡ್ಕೋ. ನೀನ್ ಮೊನ್ನೆ ಕೇಳಿದ ಐಫೋನ್ ನೆನ್ನೆ ಕೊಡ್ಸಿದ್ದೀನಿ ತಾನೆ, ಬ್ರೇಕಪ್ ಯಾಕೆ?
ನೋಡು ನೋಡು, ಇದೇ ನಂಗಾಗಲ್ಲ. ಕೊಡ್ಸಿದ್ದು ತಿನ್ಸಿದ್ದು ಎಲ್ಲಾನು ಹೇಳ್ತೀಯ, ಅದಕ್ಕೆ ನಂಗಾಗಲ್ಲ. ಬ್ರೇಕಪ್ ಅಂದ್ರೆ ಬ್ರೇಕಪ್ ಅಷ್ಟೇ. ಹಂಗಂತ ನೆನ್ನೆ ಕೊಡ್ಸಿರೋ ಐಫೋನ್ನ ನಾನೇನು ವಾಪಸ್ ಕೊಟ್ಟೋಗಲ್ಲ. ಅದ್ ನೀನ್ ನೆನ್ಪಿಗೆ ಬೇಕು ನಂಗೆ.
ಓಕೆ ಇಡ್ಕೋ, ರೀಸನ್ ಹೇಳೆ.
ರೀಸನ್ ಹೇಳ್ಬೇಕಾ? ರೀಸನ್ ರೀಸನ್ ನಿನ್ನೆ ರಾತ್ರಿ ನೀನ್ ಇನ್ಸ್ಟಾಗ್ರಾಮಲ್ಲಿ ನ್ಯೂ ಪೋಸ್ಟ್ ಹಾಕಿದ್ಯಾ, ಪ್ರೊಫೈಲ್ ಫೋಟೋನು ಚೇಂಜ್ ಮಾಡಿದ್ಯಾ. ಯಾರೋ ನಾಲ್ಕು ಜನ ನೀನ್ ಫಾಲೋ ಮಾಡ್ತಾವ್ರ, ಆ ನಾಲ್ಕು ಜನನು ಆಂಟಿರೇ ಆಗವ್ರೆ.
ಅದಕ್ಕೆಲ್ಲ ಯಾರಾದ್ರೂ ಬ್ರೇಕಪ್ ಮಾಡ್ಕೊಂತಾರ ಪುಟಿ?
ದಿನೇ ದಿನೇ ನೀನ್ ನಾಯಿ ತರ ಆಗ್ತಿದ್ಯಾ, ನಂಗ್ ನೀನ್ ಬೇಡ.
ನಾಯಿ ಎಲ್ಲಾದ್ರೂ ಇನ್ಸ್ಟಾಗ್ರಾಮ್ ಯೂಸ್ ಮಾಡುತ್ತಾ ಪುಟಿ?
ನಾಯಿ ಯೂಸ್ ಮಾಡಲ್ಲ ಅಂತ ನೀನ್ ಯೂಸ್ ಮಾಡ್ತಿದ್ಯಾ. ಬ್ರೇಕಪ್ ಅಂದ್ರೆ ಬ್ರೇಕಪ್ ಅಷ್ಟೇ, ನಂಗ್ ನೀನ್ ಬೇಡ.
ಹ್ಞೂ ಕಣೆ, ನೀ ನನ್ನ ಲವ್ ಮಾಡೋಕ್ಕಿಂತ ಮುಂಚೆ ನೀನು ನಾಯಿ ಥರನೇ ಇದ್ದಿದ್ದು. ನಿನ್ನ ಕೈಗೆ ಐಫೋನ್ ಬಂದ ತಕ್ಷಣನೇ ಕಲರ್ ಕಲರ್ ಫಿಲ್ಟರ್ಗಳನ್ನ ಹಾಕೊಂಡು, ಬೆಳಿಗ್ಗೆ ಅಲ್ಲುದ್ದಲ್ಲೇ ಕಾಲು ಕೆ ಜಿ ಮೇಕಪ್ ಹಾಕೊಂಡು ರೀಲ್ಸ್ಗಳನ್ನ ಮಾಡ್ಕೊಂಡು, ಈಗ ಯಾವನೋ ಒಬ್ಬ ಕೊಲಬ್ ಮಾಡಕ್ಕೆ ಸಿಕ್ಕಿದ್ದಾನೆ ಅಂದ ತಕ್ಷಣನೇ ನನ್ನನ್ನೇ ಬಿಟ್ಟು ಹೋಗ್ತಾ ಇದೆಯಲ್ವಾ?
ಲೇ, ಗೊತ್ತಿತ್ತು ನಿನ್ ಬುದ್ಧಿ, ನಾಯಿ ನನ್ ಮಗನೇ. ಬ್ರೇಕಪ್ ಅಷ್ಟೇ ಇವಾಗ.
ಪುಟಿ ಪುಟಿ.
ನಾಯಿ ಅನ್ಬಿಟ್ಲ ಮಗ ನಿಂಗೆ?
ಹ್ಞೂ ಮಗ ಅಂದ್ಲು.
ಅಣ್ಣ ಪಾರ್ಸಲ್ ಕಟ್ಟಿಕ್ಕಿದ್ದೀನಿ, ಏನ್ ನೋಡ್ತಿದ್ಯ ಅಣ್ಣ?
ಮಗ, ಬಂಟಿದು ತೂಕದ ಮಿಷಿನ್ ವರ್ಕೆ ಆಯ್ತಿಲ್ಲ ಕಣೋ.
ಲೋ ಬಂಟಿ.
ಅಣ್ಣ, ನನ್ ಮಿಷಿನ್ ಮೇಲೆ ಡೌಟ್ ಪಡ್ಬೇಡ ನೀನು.
ಬಂಟಿ ಬಾಯ್ಲಿ.
ಬಂಟಿ ಬನ್ನು ಟೀ ಕೊಟ್ಟು ಬನ್ನಂಗ್ ಊದವನೆ.
ಅಣ್ಣ.
ಅಲ್ಲ ಬಂಟಿ, ನಿಂಗೊಂದ್ ಕೇಳ್ಬೇಕು ಅಂತಿದ್ದೆ. ಇಲ್ಲಿ ಬಂದವರೆಲ್ಲ ನಿಂಗ್ ಬಂಟಿ ಬಂಟಿ ಅಂತಾರಲ್ಲ, ಯಾಕೆ?
ನನ್ನ ಹೆಸ್ರು ಅದಲ್ಲ ಕಣ, ಇಲ್ಲಿ ಬಂದವ್ರಿಗೆಲ್ಲ ನಾನು ಬನ್ನು ಟೀ ಕೊಡ್ತೀನಲ್ಲ, ಅದಕ್ಕೆ ಬಂಟಿ ಅಂತಾರೆ ಕಣ.
ಮತ್ತೆ? ಓ ಒಳ್ಳೇದಾಯ್ತು, ನೀನ್ ಬಂದವ್ರಿಗೆಲ್ಲ ಕಾಫಿ ಚಕ್ಲಿ ಕೊಟ್ರೆ ನಿನ್ನ ಕಾ ಓ ಹೋಗ್ಲಿ ಬಿಡು.
ಅಣ್ಣ ನೋ ನೋ ನೋ
ಎಷ್ಟಾಯ್ತು?
ಐವತ್ತು ರೂಪಾಯಿ ಕಣ.
ಹೌದಾ, ನಮ್ಮ ಮಜುನು ಕೊಡ್ತಾನೆ, ಇಸ್ಕೋ. ಮಜುನು ಮಜುನು ಕೊಡ.
ಏ ಯಾರೋ ಇವನು?
ಅದೇನೋ ನನ್ನ ಮಿಷಿನ್ ಮೇಲೆ ಡೌಟ್ ಪಡ್ತಿದ್ದೆ, ಕೈ ತೊಳ್ಕೊಂಡ್ ಕೊಡು ಅಂತ ಇದ್ದೆ.
ಏ ಏ ಬೊಂಟಿ, ಏ ಏ ಬುಡ್ಲಾ, ಏ ಬೊಂಟಿ, ಬುಡ್ಲಾ, ಏ ಬೊಂಟಿ, ಬೊಂಟಿ, ಏ ಬೊಂಟಿ, ಇದು ಒಂದ್ಸಲ ಬುಡ್ಲಾ, ಏ ಬೊಂಟಿ, ಬೊಂಟಿ, ಏಯ್.
ಬಾ, ನಿನಗೆ ಪಪ್ಸರ್ ಕೊಡ್ತೀನಿ ಬಾ, ಕೈ ತೊಳ್ಕೊಂಡು ಬಾ.
ಮಗ, ಆ ಹುಡ್ಗಿ ಬಗ್ಗೆ ಒಂದ್ಸಲಿ ನನ್ನ ಹತ್ರ ಹೇಳಿದೆ ಅಲ್ವಾ? ಅದೇನೋ ಅವ್ರ ಅಣ್ಣ ಏರಿಯಾ ರೌಡಿ, ನಿನ್ನನ್ನು ಒಂದ್ಸಲಿ ಕರ್ಸಿದ್ದ ಅಂತ ಹೇಳ್ದೆ ಅಲ್ವಾ?
ಹ್ಞೂ ಮಗ, ಕರ್ಸಿದ್ದ.
ತೆಗಿರೋ ಮಾಸ್ಕ್ನ.
ಏನಣ್ಣ ನಿಂಕಿನ ಕಳ್ಳಿದ್ದಂಗ ಅವನೇ.
ನೀವು ಯಾರು ಅಂತ ಗೊತ್ತಾಗ್ಲಿಲ್ಲ ಅಣ್ಣ.
ಅಣ್ಣ ಯಾರಂತ ಗೊತ್ತಿಲ್ವಣ್ಣ, ಸೌರ ಸತೀಶ ಕಣ.
ಸೌರ ನನ್ನ ಬ್ರ್ಯಾಂಡ್ ಇಟ್ಕೊಂಡು ಅಣ್ಣ ಬ್ರ್ಯಾಂಡ್ ಆದವರಲ್ಲ ಕಣ. ಅಣ್ಣ ಸೌರನ್ ಕುಡಿದ್ಮೇಲೆನೆ ಸೌರನ್ ಬ್ರ್ಯಾಂಡ್ ಆಗಿದ್ದು.
ಬಿಡ್ರ ಅವನ್ನ.
ಹೋಗಿ ಎಗ್ ರೈಸ್ ತಿಂತೀರಿ, ಆಮೇಲೆ ನಾನ್ ಬರ್ತೀನಿ, ಸ್ವಲ್ಪ ಕೆಲಸ ಐತಿ.
ಎದ್ದೋಳ ಮೇಲೆ ಜಾಸ್ತಿ ಹೊಡೆದ್ರೇನೋ?
ಇಲ್ಲ ಅಣ್ಣ, ಹೊಡಿತೀನಿ ಅಂದ್ಬಿಟ್ರು, ಅದಕ್ಕೆ ನಾನೇ ಬಂದ್ಬಿಟ್ಟೆ.
ನೀನ್ ಬಂದಿದ್ರೆ ಕರ್ಕೊಂಡ್ ಬರೋರು ಕಣೋ, ನೀನ್ ಬರಲ್ಲ ಅಂತ ಅಂದಿದ್ಕೆ ಅವ್ರು ನಿನ್ನ ಕರ್ಕೊಂಡ್ ಬಂದಿದ್ದು. ನಂಗೂ ಪ್ರೀತಿ ಪ್ರೇಮ ಬಗ್ಗೆ ಅಭಿಮಾನ ಐತೆ. ಅವ್ರ ಅಣ್ಣೇನೋ ನನ್ನ ತಂಗಿ ಸಾಹಸಕ್ಕೆ ಬರ್ಬೇಡ ಬಿಟ್ಬಿಡು ಅಂತ ಕೇಳ್ಕೊಂಡಂತೆ. ನೀನೇನ್ ಹೇಳ್ದು?
ಅಣ್ಣ, ಅವಳು ಇಲ್ಲದೆ ಈ ಜೀವನ ಕಷ್ಟ ಅನ್ಸುತ್ತೆ ಅಣ್ಣ. ಅವಳು ಅಷ್ಟೇ, ಮನು ನೀನ್ ನನ್ನ ಸಮುದ್ರ ಅಂತ ಹೇಳ್ತಾ ಇದ್ಲು ಅಣ್ಣ.
ನಮ್ಮ ಅಣ್ಣ ಸುನಾಮಿ ಇದ್ದಂಗ ಕಣ.
ಅನ್ಸುತ್ತೆ ಕಣ, ಅನ್ಸುತ್ತೆ. ನಂಗೂ ಹಿಂಗೆ ಅನ್ಸೋದು ಕಣ. ನಿನ್ನ ಏಜಲ್ಲಿದ್ದಾಗ ನಂಗೂ ಒಂದ್ ಲವ್ ಸ್ಟೋರಿ ಇತ್ತು,
ನಿಂಗುಲ್ಲುವ
ಗ್ಯಾರೇಜು ಇತ್ತು. ಏ ಏ ಏ ಏ ಫ್ಲಾಶ್ ಬ್ಯಾಕ್ ಏನಿಲ್ಲ, ವಾಪಸ್ ಬಾರೋ. ಆ ಹುಡುಗಿಗೆ ಏಜು ಕಡಿಮೆ ಇತ್ತು. ನನ್ನ ಗ್ಯಾರೇಜ್ಗೆ ಅವಳು ಸ್ಕೂಟಿ ಕೆಟ್ಟೋಯ್ತೆ ಅಂತ ಯಾವಾಗಲೂ ತಗೊಂಡು ಬರೋಳು. ಒಂದ್ಸರಿ ನಾನು ನೋಡಿ ಛೀ ಕೊಳ್ಳಕ ಅಂದ್ಲು. ಅವಾಗಲೇ ನಾನು ಅವಳಿಗೆ ಬಿದ್ದೋಗಿ ಗ್ರೀಸ್ ಎಲ್ಲ ತಿನ್ಬಿಟ್ಟೆ ಕಣ.
ಅಣ್ಣ ಗೊತ್ತಾಯ್ತಣ್ಣ, ನಿಮ್ಮವ್ವ ಮಾದೇಶ್ವರಂ ಬೆಟ್ಟಕ್ಕೆ ಹೋದಾಗ ನೀವು ಹುಡುಗಿ ಕರ್ಕೊಂಡು ಬಸ್ಸಲ್ಲಿ ಓಡೋಗಿದ್ರಿ ಅಲ್ವಾ ಅಣ್ಣ?
ಹೋಗ ಕಡಿಕೆ, ಹೇಳಿಲ್ವಾ ಹುಡುಗಿಗೆ ಹೆಚ್ಚು ಕಡಿಮೆ ಇತ್ತು ಅಂತ? ಏನ್ ಹೇಳ್ತಿದ್ನೋ?
ಗ್ರೀಸ್ ತಿನ್ಬಿಟ್ರಿ ಅಣ್ಣ.
ಅವಾಗ ನನ್ನ ಹತ್ರ ಏನೂ ಇರ್ಲಿಲ್ಲ ಕಣೋ.
ಅ- ಅಣ್ಣ ಕೂದ್ಲಿರ್ಲಿಲ್ಲ ಅಂತ ಹೇಳ್ತಿದ್ದೀರ ಅಣ್ಣ?
ಯಾಕ್ಸು ಹೋಗು ಸುಮ್ಮನೆ.
ಅಣ್ಣೊಂದು ಚೆಲುವಿನ ಚಿತ್ರಾನ್ನ.
ನಿಮ್ಮ ಹತ್ರ ಕೂದ್ಲಿರ್ಲಿಲ್ಲ ಅಣ್ಣ.
ಮಗನೇ ಉರಿಸ್ತೀಯ? ಏ ಕುಂತ್ಕೊ ಕುಂತ್ಕೊ ಕುಂತ್ಕೊ.
ಆಯ್ತಣ್ಣ.
ಅಣ್ಣು ನಾವೆರಡು ಕಣ್ಣೆ ನೋಡ್ತಾವನೆ.
ಅವಳನ್ನ ನಾನು ಪ್ರೀತಿಯಿಂದ ಪೀಸು ಅಂತ ಕರಿತಿದ್ದೆ ಕಣೋ. ಒಂದ್ಸರಿ ಅವಳನ್ನ ಕೇಳಿದೆ, ಪೀಸು ಪೀಸು ನಾನು ಅಂದರೆ ನಿಂಗೆ ಇಷ್ಟನೇನೆ? ಆಗ ಅವಳು, ಸತೀಶ ನೀನು ಅಂದರೆ ನಂಗೆ ಇಷ್ಟ ಕಣೋ, ನೀನು ನನ್ನ ಜೀವ ಕಣೋ ಅಂತ ಹೇಳಿದ್ಲು. ಆದರೆ
ಅಣ್ಣ ಅದಕ್ಕೆ ಫೋನು.
ಏನಂತ ಅವಳ್ದು?
ಅದಕ್ಕೆ ಕಾಲು ಎತ್ತಿದ್ದೀನಣ್ಣ.
ಏನಂತ ಅವ್ರದ್ದು?
ರಾತ್ರಿ ಊಟಕ್ಕೆ ಬರ್ತೀರೋ ಇಲ್ಲ ಮುದ್ದೆ ತಿರುಬೇಕಂತ ಕೇಳ್ತವ್ರಣ್ಣ.
ಬರ್ತೀನಿ ಅಂತ ಹೇಳು.
ಅದಕ್ಕೆ ಅಣ್ಣ ಬರ್ತಾರಂತೆ, ತಿರ್ಗಿ ಮುದ್ದೆ ನಾನು ಬರ್ತೀನಿ ಜೊತೆಗೆ.
ಅಣ್ಣ, ಇವಾಗ ಫೋನ್ ಮಾಡಿದ್ದು ಪೀಸುನ ಅಣ್ಣ?
ಅವಳಲ್ಲ ಕಣೋ, ಅವರಪ್ಪ ಅವ್ರ ಚಿಗಪ್ಪ ಸೇರ್ಕೊಂಡು ಬೇರೆ ಮದುವೆನೇ ಮಾಡಿಬಿಟ್ರು ಕಣೋ. ಅವಾಗ ನಾನು ಸ್ವಲ್ಪ ದಿನ ಸ್ನಾನ ಮಾಡಿದೆ, ತಲೆ ಕೆರ್ಕೊಂಡು ಅಯ್ಯೇ ಅಂತ ತಿರುಗ್ತಿದ್ದೆ ಕಣೋ. ಅವಾಗ ನಮ್ಮಪ್ಪ ಅವ್ರ ತಂಗಿ ಮಗಳಿಗೆ ನಾನು ಮದುವೆ ಮಾಡಿಕೊಟ್ಟು ಇವಾಗೆಲ್ಲ ಅವಳದೆ.
ತುಂಬ ಕಷ್ಟ ಕಣಣ್ಣ.
ಅಣ್ಣಂದು ಬ್ರೇಕಪ್ ಲವ್ ಸ್ಟೋರಿ. ನಮಗೆ ಬ್ರೇಕಪ್ ಮಾಡ್ಕೊಳಕ್ಕಾದ್ರೂ ಒಂದು ಲವ್ ಆಗ್ಲಿಲ್ವೇ?
ನಿನ್ನ ಪ್ರೀತಿ ಉಳಿಸ್ಕೋತೀನಿ ಅಂತ ನಂಬಿಕೆ ನಿನ್ನಲ್ಲಿದ್ದರೆ ಎಂಥ ಪರಿಸ್ಥಿತಿ ಬಂದರು, ಯಾವುದೇ ಟೈಮ್ ಬಂದರು ನನ್ನ ಹತ್ರ ಬಾ, ನಾನು ನಿಂಗೆ ಸಪೋರ್ಟ್ ಮಾಡ್ತೀನಿ. ಅವ್ರ ಅಣ್ಣ ಅಲ್ಲ, ಅವ್ರ ಅಪ್ಪ ಅಲ್ಲ, ಯಾರೇ ಬಂದ್ರು ನಾನು ನೋಡ್ಕೋತೀನಿ, ಹೋಗು.
ಅಣ್ಣ, ಅವ್ರ ಮಾವ ಬಂದ್ರೆ?
ಏಯ್, ಅವಾಗ ನಾ ಬರ್ತೀನಿ ಎದ್ದಾಗ.
ಆಕ್ಸು
ಅಣ್ಣ
ಕಂದ, ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕು, ಬಾರಪ್ಪ ಒಳಿಕೆ.
ಒಳಿಕ ಅಣ್ಣ. ಬಂದೆ ಅಣ್ಣ, ಬಂದೆ. ಬಡ್ಡಿ ಮಗ ಒಂದೇನಪ್ಪ ಅಣ್ಣ, ಎಲ್ಲಿದ್ದಂಗಿದ್ದ ಕಣ್ಣ ಮಗು ಅಣ್ಣ ಬಂದೆ ಅಣ್ಣ.
ಬಾ ಯಾಕ್ಸು, ಬಾ ಬಾ.
ಅಣ್ಣ ಅಣ್ಣ
ಆಕ್ಸು ಇಲ್ಲಿ ನಡೆದಿದ್ದೆಲ್ಲ ನಿಮ್ಮ ಅತ್ತಿಗೆಗೆ ಹೇಳ್ಬೇಡ ಕಣೋ.
ಅಣ್ಣ, ಅದಕ್ಕೆ ಕಾಲೆತ್ತದಾಗ್ಲೆ
ಬರ್ತಾರಂತೆ, ಜೊತೆಗೆ ನಾನು ಬರ್ತೀನಿ. ಈ ದೊಡ್ಡ ಕ್ಯಾಸತ್ಗೆ ಅಣ್ಣಂದು ಲವ್ವು ಲವ್ವು, ಅಣ್ಣಂದು ಹಳೆ ಲವ್ ಸ್ಟೋರಿ ಅದಕ್ಕೆ ಬಡ್ಡಿ ಮಗ ನಿಮ್ಗೆ ಹೇಳಲ್ಲ ನೋಡಿ. ಬರ್ತಾ ಮನೆಗೆ ರಾತ್ರಿ ಪರ್ಕೆ ರೆಡಿ ಮಾಡ್ಕೊಳ್ಳಿ.
ಹೇಳ್ಬಿಟ್ಟೆ ಅಣ್ಣ ಎಲ್ಲನೂ.
ಏಯ್, ಆಫ್ ಮಾಡ ಅದನ್ನ.
ಆಯ್ತು ಬಿಡು ಮಗ.
ಓ, ಅಣ್ಣ ಆಗಿದ್ರೆ ಸಪೋರ್ಟಿವ್ ಆಗಿದ್ರಾ? ನೋಡ, ಮಧುರ ಹಳೆ ನೆನಪುಗಳನ್ನೆಲ್ಲ ಅನ್ಕೊಂಡು ಎದೆಲಿ ಇಟ್ಕೊಂಡಿದೀನಿ ಅಂತ ತಲೆಯಲ್ಲಿ ಇಟ್ಕೋಬೇಡ. ಮದ್ಯಪಾನನ ಲವರ್ ಹೆಸರು ಕುಡಿತಿದೀನಿ ಅಂತ ಲಿವರ್ ಹಾಳು ಮಾಡ್ಕೋಬೇಡ. ಬದುಕು ಬಂಗಾರದಂಗಿದೆ, ಅದ್ಯಾವ್ದೋ ಬೆಳ್ಳಿ ನಾಣ್ಯದಿಂದ ಬಿದ್ದು ಯಾಕೋ ಸಾಯ್ತೀಯಾ? ಬಾರ ಎದ್ದಾಚಿಕದ್ರಿಂದ. ಲೋ ಸಂಜು, ನಿನ್ ಲವ್ ಸ್ಟೋರಿ ನಿಂಗಾಗಿತ್ತು ತಾನೆ?
ಹ್ಞೂ ಮಗ, ಆಯ್ತು.
ಮತ್ತೆ ಅದ್ ಹೆಂಗೋ ಸರಿ ಮಾಡ್ಕೊಂಡೆ?
ವೆರಿ ಸಿಂಪಲ್ ಮಗ, Very simple.
ಹೆಂಗ್ ಹೇಳು?
Hello Geetha, breakup ಅಂತ ಹೇಳಿದೆ.
ಹೇಳಿದ್ನಲ್ಲ.
ಜೊತೆಲಿರೋ ಫೋಟೋಸ್ ಎಲ್ಲ ಇದಾವಲ್ಲ,
ಸರಿ, ಡಿಲೀಟ್ ಮಾಡು.
ಮಾಡ್ತೀನಿ. ಮಾಡೋಕ್ಕಿಂತ ಮುಂಚೆ ನಂದು ನಿನ್ನ ಫೋಟೋಸ್ ಎಲ್ಲ ಟ್ರೋಲ್ ಪೇಜಸ್ಸಲ್ಲಿ ಕೊಟ್ಬಿಡ್ತೀನಿ.
ಸಂಜು,
ಹಾ ಏನು
ಆಗಿದ್ದಾಗೋಯ್ತು, ಹೋಗ್ಲಿ ಬಿಡು.
ಸರಿ, love you, love you so much.
Love you too.
Geetha, do you love
ಕರಿಯ ನನ್ನ ಮಗ.
You love you ಅಂತ ಹೇಳ್ಬಿಟ್ಟೆ, <laughs> ನಾಚಿ ಆಗುತ್ತಪ್ಪ.
ನೀನು ಒಂದ್ಸಲ ಟ್ರಿಕ್ಸ್ ಟ್ರೈ ಮಾಡೋ, ಸರಿ ಹೋದ್ರು ಹೋಗ್ಬೋದು.
ಮಾಡೋ ಮಾಡೋ, ಎಪ್ಪತ್ತು ಪರ್ಸೆಂಟ್ ಚಿತ್ರಾನ್ನ ಆಗುತ್ತೆ. ಮಾಡೋ, ಫೋನ್ ಮಾಡೋ.
ಹಲೋ,
ಹೇಳು.
ಬ್ರೇಕಪ್ ಅಂತ ಹೇಳ್ದೆ, ಅದಕ್ಕೆ ನನ್ನ ಫ್ರೆಂಡ್ ಮಾಡ್ದಂಗೆ ಮಾಡೋಣ ಅಂತ.
ಹೇಳುದ್ನಲ್ಲ, ಏನ್ ಮಾಡೋದು ಅಂತ?
ಏನಿಲ್ಲ, ನನ್ನ ಫ್ರೆಂಡು ಎಲ್ಲಾ ಥರ ಫೋಟೋಸ್ನ ಟ್ರೋಲ್ ಪೇಜಸ್ ಕೊಟ್ಟಿದ್ದ, ನಾನು ಅದೇ ಥರ ಕೊಟ್ಬಿಟ್ಟು ನಿನ್ನನ್ನು ಟ್ರೋಲ್ ಮಾಡ್ಸೋಣ ಅಂತ.
ಮನು, ನೀ ನನ್ ಸಮುದ್ರ ಕಾಣೋ.
ಅದಕ್ಕೆ ನಾನು ಹೇಳ್ದಂಗೆ ಮಾಡು.
ಏನ್ ಮಾಡೋದು?
ನಿನ್ ಜೊತೆ ಯಾವಾಗಲೂ ಬೆಳ್ಳಗೆ ಕುಳ್ಳುಗೆ ಇರ್ತಾಳಲ್ಲ, ಅವಳ ನಂಬರ್ ಬೇಕು ನನಗೆ.
ಇವ್ನು ನನಗಿಂತ ಕಳ್ಳನ್ ಮಗ.
ಯಾಕೆ?
ಸ್ವಲ್ಪ ದಿನ ಅವಳಿಗೂ ಸಮುದ್ರ ಆಗಿರೋಣ ಅಂತ.